ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಹನುಮ ಜಯಂತಿ ಇದೆ, ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳು. ಹಂಗಾಗಿ ಇವತ್ತು ನಾನು ಎರಡು ರೆಸಿಪಿನ ನಿಮ್ಗೆ ತೋರಿಸ್ತೀನಿ. ರೆಸಿಪಿ ಅಲ್ಲ ಅದು, ಒಂದು ಹೋಳಿಗೆ ಅಂದ್ರೆ ಕ್ಯಾರೆಟ್ ಹೋಳಿಗೆ. ನಾವೆಲ್ಲರೂ ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ, ಎಷ್ಟೊಂಥರ ಹೋಳಿಗೆಗಳನ್ನ ಮಾಡ್ತೀವಿ, ಶೇಂಗಾ ಹೋಳಿಗೆ ಅಂತ. ಇದು ಕ್ಯಾರೆಟ್ ಹೋಳಿಗೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಫೇಸ್ ಪ್ಯಾಕು, ನನಗೆ ತುಂಬಾ ಚೆನ್ನಾಗಿ ನನ್ನ ಫೇಸ್ಗೆ ಅಡ್ಜಸ್ಟ್ ಆಗಿರುವಂತ ಫೇಸ್ ಪ್ಯಾಕ್ನ ನಿಮ್ಗೆ ತೋರ್ಸೋಣ ಅಂತ ಅನ್ಕೊಂಡಿದೀನಿ. ಅದೇನು ಇಲ್ಲ, ಅನ್ನನ ಬಸ್ತಿರ್ತೀವಲ್ವಾ, ಅದ್ರ ಗಂಜಿ ಮತ್ತೆ ಅಲೋವೆರಾ. ಅಲೋವೆರಾ ತುಂಬಾ ಜನಕ್ಕೆ ಸೆಟ್ ಆಗಲ್ಲ, ನೋಡ್ಕೊಂಡು ಬಳಸಿ ಆಯ್ತಾ. ತುಂಬಾ ಆ ವರ್ಷಗಳಿಂದ ನಾನು ಅಲೋವೆರಾನ ಬಳಸ್ತಾ ಇದ್ದೀನಿ, ಹಂಗಾಗಿ ನನಗೆ ಚೆನ್ನಾಗಿ ಸೆಟ್ ಆಗಿದೆ. ಹಂಗಾಗಿ ಅದನ್ನ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಆ ಬನ್ನಿ, ಇವಾಗ ಎಳ್ನೀರ್ನ ಇಲ್ಲಿ ಮಗನ್ಗೆ ಅಂತ ಅಂದ್ಬಿಟ್ಟು ಒಂದು ಎಳ್ನೀರ್ನ ಕೆಚ್ಚಿ ಇಟ್ಟಿದ್ದೀನಿ. ಹ್ಮ್ ಇನ್ನು ಮನೆಯವ್ರಿಗೆ ಜ್ಯೂಸ್ ಎಲ್ಲ ಆಯ್ತು. ಇವಾಗ ಆ ಬಾರ್ಲಿ ಅಲ್ಲ ಅದು, ಸಜ್ಜೆ ಗಂಜಿ ಕೂಡ ಮಾಡಿ ಇಟ್ಟಿದ್ದೀನಿ. ರಾತ್ರಿನೇ, ಅಂದ್ರೆ ಬೆಳಿಗ್ಗೆ ನೆನೆ ಹಾಕ್ಬೇಕು, ರಾತ್ರಿ ಗಂಜಿ ಮಾಡ್ಬೇಕು, ನಾಳೆ ಬೆಳಿಗ್ಗೆ ಎದ್ದು ಅದನ್ನ ಕುಡಿಬೇಕು. ಈ ತರ ಆರ್ಕ, ನವಣೆ, ಬರ್ಗು ಸಜ್ಜೆ ಬರುತ್ತಲ್ಲ, ಆ ಸಜ್ಜೆನಲ್ಲಿ ಗಂಜಿ ಮಾಡಿದ್ದೀನಿ. ನಿನ್ನೆ ಆರ್ಕದಲ್ಲಿ ಮಾಡಿದ್ದೆ, ಆ ಅದನ್ನ ನಿಮ್ಗೆ ಶಾರ್ಟ್ಸ್ ಅಲ್ಲಿ ಹಾಕೋಣ ಅಂತ ಅನ್ಕೊಂಡೆ, ಮರ್ತೇ ಬಿಟ್ಟಿದೀನಿ. ಇವಾಗ ಮನೆಯವ್ರಿಗೆಲ್ಲ ಕೊಟ್ಟಿದ್ದಾಯ್ತು. ಇವಾಗ ನಾನು ಬೆಳಿಗ್ಗೆ ಎದ್ದು ಯಾವ್ದಾದ್ರು ಲಿಕ್ವಿಡ್ ಫುಡ್ ನ ತಗೋಬೇಕಂತೆ, ಹಂಗಾಗಿ ಈ ಗಂಜಿನ ಪ್ರತಿದಿನ ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ಆ ಮಾವಿನಕಾಯ್ದು ಚಿತ್ರಾನ್ನ ಮಾಡಿದ್ದೀನಿ. ಸಖತ್ ಅಂದ್ರೆ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಈ ಸೀಸನ್ ಅಲ್ಲಿ ಮಾವಿನಕಾಯಿ ಎಲ್ಲಾ ಕಡೆ ಸಿಗುತ್ತಲ್ವಾ, ಹಂಗಾಗಿ ಬೇಕು ಅಂದ್ರೆ ಶಾರ್ಟ್ಸ್ ಅಲ್ಲಿ ಹಾಕ್ತೀನಿ, ಬೇಕಾದ್ರೆ ನೋಡ್ಕೊಳ್ಳಿ. ಸೂಪರ್ ಆಗಿರುತ್ತೆ ಇದು. ಒಂದ್ಸಲಿನಾದ್ರೂ ಟ್ರೈ ಮಾಡ್ಲೇಬೇಕಾದಂತ ಒಂದು ರೆಸಿಪಿ ಅಂತ ಹೇಳ್ತೀನಿ, ಸಖತ್ತಾಗಿರುತ್ತೆ. ಇವಾಗ ಫೇಸ್ ಪ್ಯಾಕ್ ಅನ್ನ ಹೆಂಗ್ ಮಾಡ್ಕೊಳ್ಳೋದು ಏನು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಕ್ಯಾರೆಟ್ ಹೋಳಿಗೆ ಈ ತರ ಇರುತ್ತೆ. ಆ ನಾನು ಎಂಟು ಗಂಟೆಗಳ ಕಾಲ ಇದನ್ನ ನೆನೆ ಹಾಕ್ಬೇಕು. ಇದರಲ್ಲಿ ನಾರಿನಂಶ ತುಂಬಾ ಇರುತ್ತಲ್ವಾ, ಹಂಗಾಗಿ ಎಂಟು ಗಂಟೆಗಳ ಕಾಲ ನೆನೆ ಹಾಕಿ ಇದನ್ನ ಮಾಡ್ಕೋಬೇಕು. ಇವಾಗ ಬನ್ನಿ ಫೇಸ್ ಪ್ಯಾಕ್ ನ ತೋರಿಸ್ತೀನಿ. ಸೂಪರ್ ಆಗಿರುತ್ತೆ ಈ ಫೇಸ್ ಪ್ಯಾಕ್. ಒನ್ ವೀಕ್ ನೀವು ಕರೆಕ್ಟ್ ಆಗಿ ಹಚ್ಕೊಂಡ್ರಿ ಅಂದ್ರೆ, ಅಲೋವೆರಾ ಸೆಟ್ ಆದ್ರೆ ಮಾತ್ರ ಹಚ್ಕೊಳ್ಳಿ, ಆಮೇಲೆ ಬೈಕೊಳಕ್ ಹೋಗ್ಬೇಡಿ ನನ್ನ. ತುಂಬಾ ಜನಕ್ಕೆ ಇದು ಸೆಟ್ ಆಗಲ್ಲ, ಹಂಗಾಗಿ ನನಗೆ ಎಷ್ಟೋ ವರ್ಷಗಳಿಂದ ನಾನು ಬಳಸ್ತಾ ಇದ್ದೀನಿ, ಪಾಟಲ್ಲಿ ಹಾಕೊಂಡಿದ್ದೀನಿ. ಹಂಗಾಗಿ ಸ್ವಲ್ಪ ಅಲೋವೆರಾ ಅಲೋವೆರಾನ ತಗೊಂಡು ಈ ತರ ಒಂದು ಸ್ಪೂನು ಅಥವಾ ನೀವು ಚಾಕು ಯಾವ್ದ್ರಲ್ಲಿ ಬೇಕಾದ್ರೂ ಈ ತರ ಒಂದು ಜೆಲ್ನ ತಗೊಳ್ಳಿ. ಅದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ. ಸಣ್ಣ ಮಿಕ್ಸಿ ಬರುತ್ತಲ್ಲ, ಜಾರ್ ಬರುತ್ತಲ್ಲ, ಅದಕ್ಕೆ ಹಾಕೊಳ್ಳಿ ಆಯ್ತಾ. ಆಮೇಲೆ ನೀವು ಅನ್ನನ ಬಸ್ತಿರ್ತೀರಲ್ವಾ, ಗಂಜಿನ ಬಿಸಾಕ್ತಿವಿ ನಾವು ಅಲ್ವಾ, ಆ ಗಂಜಿನ ಸ್ವಲ್ಪ ಫ್ರಿಜ್ ಅಲ್ಲಿ ಎತ್ತಿಟ್ಕೊಂಡು ಆ ಗಂಜಿನ ಇದಕ್ಕೆ ಒಂದ್ ಎರಡ್ ಸ್ಪೂನ್ ಅಷ್ಟು ಹಾಕೊಳ್ಬೇಕಾಗತ್ತೆ. ನೀವು ಅಲೋವೆರಾ ಸೆಟ್ ಆಗಲ್ಲ ಅಂದ್ರೆ ಅನ್ನದ ಗಂಜಿ ಬರುತ್ತಲ್ಲ, ಅದನ್ನ ಬೇಕಾದ್ರೂ ನೀವು ಹಾಕೊಳ್ಬೋದು. ಅನ್ನದ ಗಂಜಿ ಎಲ್ಲರಿಗೂ ಸೆಟ್ ಆಗುತ್ತೆ ಆಯ್ತಾ. ಆ ಸ್ಕಿನ್ ನ ಟೈಟ್ ಮಾಡುತ್ತೆ, ಆಮೇಲೆ ಬ್ರೈಟ್ನಿಂಗ್ ಕೊಡುತ್ತೆ ಅಂತ ಹೇಳ್ತಾರೆ. ಹ್ಮ್ ನೀವು ಒಂದ್ಸರಿ ಬರೀ ಅನ್ನದ ಗಂಜಿನ ಬೇಕಾದ್ರೂ ನೀವು ಟ್ರೈ ಮಾಡ್ಬೋದು. ಅದಕ್ಕೆ ಬೇಕು ಅಂದ್ರೆ ಕೆಲವ್ರಿಗೆ ಕಡಲೆ ಹಿಟ್ಟಾಗುತ್ತೆ, ಆಗಲ್ಲ. ನಿಮ್ ನಿಮ್ ಸ್ಕಿನ್ಗೆ ಯಾವ್ದಾಗುತ್ತೆ ಅದನ್ನ ನೋಡ್ಕೊಂಡು ನೀವು ಬಳಸ್ಕೊಳ್ಳಿ. ಇದನ್ನ ಚೆನ್ನಾಗಿ ಇವೆರಡನ್ನೇ ನಾನು ಗ್ರೈಂಡ್ ಮಾಡ್ಕೋತೀನಿ. ಗ್ರೈಂಡ್ ಮಾಡ್ಕೊಂಡ್ರೆ ಒಂಥರ ನೀರು ಜೆಲ್ ತರ ಆಗುತ್ತೆ. ಅದನ್ನ ಫೇಸ್ಗೆ ಹಚ್ಕೊಳ್ಳೋದು. ಒಂದ್ ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಬಿಟ್ಟು ಆಮೇಲೆ ವಾಶ್ ಮಾಡ್ಕೊಂಡ್ರೆ ಸೂಪರ್ ಆಗಿ ಗ್ಲೋಯಿಂಗ್ ಸ್ಕಿನ್ ಮತ್ತೆ ಬ್ರೈಟ್ನಿಂಗ್ ಆಗುತ್ತೆ. ಆ ತೋರಿಸ್ತೀನಿ ನಿಮ್ಗೂನು. ಇವಾಗ ರುಬ್ಕೊಂತಾ ಇದ್ದೀನಿ. ರುಬ್ಕೊಂಡು ಆ ಇದಕ್ಕೆ ಕೆಲವರು ಲೆಮನ್ ಹಾಕೋತಾರೆ, ಆ ಲೆಮನ್ ಸೆಟ್ ಆದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ನಾನೇನು ಲೆಮನ್ ಏನು ಹಾಕ್ತಾ ಇಲ್ಲ. ನೋಡಿ ಯಾವ ತರ ಆಗಿದೆ, ಹಾಲಿನ ಕೆನೆ ಬರುತ್ತಲ್ಲ ಆ ತರ ಆಗಿದೆ ನೋಡಿ, ಈ ತರ ಜೆಲ್ ತರ ಆಗಿದೆ ಅಲ್ವಾ. ಇದನ್ನ ಫೇಸ್ಗೆ ನೀಟಾಗಿ ಹಚ್ಕೊಳ್ಳೋದು. ಹಚ್ಕೊಂಡು ಒಂದು ಇಪ್ಪತ್ತು ನಿಮಿಷ ಬಿಟ್ಟು ನಾವು ವಾಶ್ ಮಾಡೋದು. ತಣ್ಣೀರಲ್ಲೇ ವಾಶ್ ಮಾಡ್ಬೋದು. ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಅದೇನೋ ಒಂಥರ ನೈಸಿಗಿರುತ್ತೆ, ಕ್ರೀಮ್ ಹಚ್ತೀವಲ್ಲ ಆ ತರ ಇರುತ್ತೆ. ಹಾಗಾಗಿ ಇದನ್ನ ನೀಟಾಗಿ ಮಸಾಜ್ ಮಾಡ್ಕೊಂಡು ಆ ನಂತರ ನೀವು ವಾಶ್ ಮಾಡ್ಕೊಳ್ಳಿ. ಆಮೇಲೆ ಸಿರಿಧಾನ್ಯ ಅಂತ ಹೇಳಿದ್ನಲ್ವಾ, ಸಿರಿಧಾನ್ಯ ಬಳಸೋದ್ರಿಂದ ಡಯಾಬಿಟಿಕ್ ಪೇಷಂಟ್ಗೆ ತುಂಬಾನೇ ಒಳ್ಳೇದು, ಎಲ್ಲಾರ್ಗೂ ಒಳ್ಳೇದು. ನಾರಿನಂಶ ಹನ್ನೆರಡು ಪರ್ಸೆಂಟ್ ಹದಿಮೂರು ಪರ್ಸೆಂಟ್ ಎಲ್ಲ ಇರೋದ್ರಿಂದ ನೀಟಾಗಿ ಅದು ನಿಧಾನಕ್ಕೆ ಡೈಜೆಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಅದನ್ನ ಒಂದೇ ದೋಸೆ, ಇಡ್ಲಿ, ಆಮೇಲೆ ಪೊಂಗಲ್ಲು, ಆ ಬಿಸಿಬೇಳೆಭಾತು ತುಂಬಾ ವೆರೈಟಿನಲ್ಲಿ ಅಡ್ಗ ಅಡ್ಗೆಗಳನ್ನ ಮಾಡ್ಬೋದು ನಾವು. ಅನ್ನದಲ್ಲಿ ಅಂದ್ರೆ ರೈಸ್ ಅಲ್ಲಿ ನಾವ್ ಯಾವ್ಯಾವ ಅಡ್ಗೆ ಮಾಡ್ತೀವಿ ನೋಡಿ ಅದನ್ನೆಲ್ಲಾನು ಕೂಡ ಈ ಒಂದು ಸಿರಿಧಾನ್ಯದಲ್ಲಿ ಮಾಡ್ಕೊಳ್ಬೋದು. ಆದ್ರೆ ಪ್ರೈಸ್ ಮಾತ್ರ ಸ್ವಲ್ಪ ಜಾಸ್ತಿ ಇರುತ್ತೆ, ಆದ್ರೆ ಆರೋಗ್ಯಕ್ಕೆ ಮಾತ್ರ ಬೆಸ್ಟ್ ಅಂತ ಹೇಳ್ಬೋದು. ಬನ್ನಿ ಇವಾಗ ಒಬ್ಬಟ್ಟು ಮಾಡೋದನ್ನ ತಿಳಿಸ್ತೀನಿ. ಒಬ್ಬಟ್ಟು ಅಂದ್ರೆ ಎಲ್ಲಾರ್ಗು ಇಷ್ಟ ಅಲ್ವಾ, ಸಖತ್ತಾಗಿರುತ್ತೆ. ಕ್ಯಾರೆಟ್ ಹೋಳಿಗೆ ಒಂದ್ಸಲಿ ಮಾಡಿ ನೋಡಿ. ಆ ಇದಂತೂ ತಿಂತಾ ಇದ್ರೆ ಒಂದ್ ಎರಡ್ ಸ್ಪೂನ್ ತುಪ್ಪ ಹಾಕೊಂಡು ಸಖತ್ ಅಂದ್ರೆ ಸಖತ್ತಾಗಿರುತ್ತೆ. ಹ್ಮ್ ಇವಾಗ ಕ್ಯಾರೆಟ್ ಎಲ್ಲ ಆ ಇವಾಗ ನಾವ್ ಎಲ್ಲಾ ತರದ ಹೋಳ್ಗೆನೂ ತಿಂದಿರ್ತೀವಲ್ವಾ, ಅಂದ್ರೆ ಕಾಯಿ ಹೋಳ್ಗೆ, ಬೇಳೆ ಹೋಳ್ಗೆ ಎಲ್ಲಾನು ತಿಂದಿರ್ತೀವಿ. ಈ ಕ್ಯಾರೆಟ್ ಹೋಳ್ಗೆನೂ ಒಂದ್ಸಲಿ ಟ್ರೈ ಮಾಡಿದ್ರೆ ನಿಮ್ಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ, ಅಷ್ಟು ಸೂಪರ್ ಆಗಿ ಬರುತ್ತೆ ಅಂತ. ಇಲ್ಲಿ ನಾನು ಹಾಕಿರುವಂತ ಒಂದು ಇಂಗ್ರೀಡಿಯೆಂಟ್ಸು ಮತ್ತೆ ಮೆಷರ್ಮೆಂಟ್ ಎಲ್ಲ ನೋಡ್ಕೊಂಡು ನೀವು ಕೂಡ ಸ್ವಲ್ಪನೇ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬಂದ್ರೆ ನೀವು ಜಾಸ್ತಿ ಮಾಡ್ಕೊಳ್ಳೋಕೆ ನಿಮ್ಗೂ ಕೂಡ ಕಾನ್ಫಿಡೆನ್ಸ್ ಬರುತ್ತೆ. ಓಕೆನಾ? ಬನ್ನಿ ಇವಾಗ ಹೆಂಗ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟ್ ನಾವು ಕಣಕನ ರೆಡಿ ಮಾಡ್ಕೊಳ್ಬೇಕು. ಎಲ್ಲದಕ್ಕಿಂತ ಫಸ್ಟ್ ಅಂದ್ರೆ ಕಣಕ, ಅಂದ್ರೆ ಅದ್ರ ಮೇಲ್ಗಡೆ ಕೋಟಿಂಗ್ ಬರುತ್ತಲ್ಲ ಅದನ್ನ ಫಸ್ಟ್ ಮಾಡ್ಕೋಬೇಕು. ಅದೊಂದು ಚೆನ್ನಾಗ್ ಬಂತು ಅಂದ್ರೆ ನಿಮ್ಗೆ ಅರ್ಧ ಪರ್ಸೆಂಟ್ ಹೋಳ್ಗೆ ಸೂಪರ್ ಆಯ್ತು ಅಂತ. ಇಲ್ಲಿ ಅರ್ಧ ಬಟ್ಲಷ್ಟು ನಾನು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಎರಡು ಸ್ಪೂನ್ ಅಷ್ಟು ಚಿರೋಟಿ ರವೆನ ತಗೊಳ್ತೀನಿ. ಇದಂತೂ ಚಪಾತಿ ಹಿಟ್ ಮಾಡ್ತೀವಲ್ವಾ, ಚಪಾತಿ ಹಿಟ್ ಕಲಿಸ್ತೀವಲ್ವಾ, ಅದಕ್ಕಿಂತ ಸ್ವಲ್ಪ ಸಾಫ್ಟ್ ಆಗಿರ್ಬೇಕು. ಆ ನೀರುನು ಅಷ್ಟೇ ತುಂಬಾ ತೆಳ್ಳಗಾಗ್ಬಿಟ್ರು ತುಂಬಾ ಚೆನ್ನಾಗಾಗಲ್ಲ. ಹಂಗಾಗಿ ಇದನ್ನ ಕರೆಕ್ಟ್ ಆಗಿ ನಾವು ಕಲ್ಸ್ಕೊಂಡ್ರೆ ಒಬ್ಬಟ್ಟು ಒಂದು ಅರ್ಧ ಪರ್ಸೆಂಟ್ ಅಷ್ಟು ಸೂಪರ್ ಆಗಿ ಬರುತ್ತೆ. ಚಿಟಿಕೆ ಅರಿಶಿನ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕ್ಬಿಟ್ಟು ನೀಟಾಗಿ ನಾವು ಕಲ್ಸ್ಕೊಳ್ಳೋಣ. ಯಾಕೆ ಅಂತಂದ್ರೆ ನಾನ್ ಚಿರೋಟಿ ರವೆ ಹಾಕಿರೋದು, ನೀವು ಎಷ್ಟು ತೆಳ್ಳಗ್ ಬೇಕಾದ್ರೂ ಇದನ್ನ ಲಟ್ಟಿಸ್ಕೊಳ್ಬೋದು. ಆ ಏನಾದ್ರೂ ನಾವು ಮೈದಾ ಬರೀ ಮೈದಾ ಹಿಟ್ಟು ಹಾಕ್ತಿವಿ ಮಾಡ್ತೀವಿ ಅಂತಂದ್ರೆ ಒಂದೊಂದ್ ಕಡೆ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಅಂದ್ರೆ ಫಸ್ಟ್ ಟೈಮ್ ಮಾಡೋರ್ಗೆ ಅವ್ರಿಗೆಲ್ಲರಿಗೂ ಕೂಡ ಇದು ಯೂಸ್ ಆಗುತ್ತೆ ಅಂತ ಅನ್ಬಿಟ್ಟು ನಾನು ಚಿರೋಟಿ ರವೆನೂ ಕೂಡ ಯಾವಾಗ್ಲೂ ಅಷ್ಟೇನೆ, ಬೇಳೆ ಹೋಳ್ಗೆ ಆಗ್ಲಿ ಅಥವಾ ಆ ಕಾಯಿ ಹೋಳ್ಗೆ ಆಗ್ಲಿ ನಾನು ಆ ಎರಡು ಸ್ಪೂನ್ ಅಷ್ಟು ಚಿರೋಟಿ ರವೆನ ಹಾಕಿ ಮಾಡೇ ಮಾಡ್ತೀನಿ. ಯಾಕೆಂದ್ರೆ ಚೆನ್ನಾಗಿ ಅದು ಸ್ಮೂತ್ ಆದ್ರೆ ನಾವು ಎಷ್ಟು ತೆಳ್ಳಗ್ ಬೇಕಾದ್ರೂ ಎಳ್ಕೊಬೋದು. ನೋಡಿ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕ್ಬಿಟ್ಟು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟ್ ಆಗಿ ಕಲಸಿ ಎತ್ತಿಡ್ಬೇಕಾಗುತ್ತೆ. ನೋಡಿ ಇದನ್ನ ನಿಧಾನಕ್ಕೆ ಹೇಳ್ಕೊಡ್ತೀನಿ, ನೋಡ್ಕೊಂಡು ಮಾಡಿ ಟ್ರೈ ಮಾಡ್ಬಿಟ್ಟು ನನ್ಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಇಲ್ಲಿ ನೋಡಿದ್ರಲ್ವಾ, ಇವಾಗ ನಾನು ಎಣ್ಣೆ ಏನೂ ಹಾಕಿಲ್ಲ. ಹಂಗಾಗಿ ಇದನ್ನ ಕಲಸಿದ ನಂತರ ನಾನು ಒಂದ್ ಎರಡರಿಂದ ಮೂರ್ ಸ್ಪೂನ್ ಅಷ್ಟು ನಾನು ಎಣ್ಣೆನ ಹಾಕಿ, ಮತ್ತೆ ನೀವ್ ಯಾಕಪ್ಪ ಇದು ಕಲರ್ ಬಂದಿಲ್ಲ ಅಂತ ಅನ್ಕೊಳ್ಬೇಡಿ, ಯಾಕೆಂದ್ರೆ ಮನೇಲೆ ಮಾಡಿರ್ತಕ್ಕಂಥ ಅರಿಶಿನ ಅಲ್ವಾ, ಹಂಗಾಗಿ ನೆಂದ ನಂತರ ಇದು ಕಲರ್ ಬರುತ್ತೆ. ಹಂಗಾಗಿ ಇವಾಗ ಒಂದ್ ಎರಡರಿಂದ ಮೂರ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ನಾನು ಇದನ್ನ ನೆನೆಯೋದಕ್ಕೆ ಬಿಡ್ಬೇ ಬಿಡೋಣ. ಇನ್ನು ಪಾಕ ಮಾಡ್ಕೋಬೇಕಲ್ವಾ, ಅಂದ್ರೆ ಕಣಕ ಮಾಡ್ಕೋಬೇಕಲ್ವಾ, ಅಲ್ಲಿವರೆಗೂ ಕೂಡ ಇದು ಚೆನ್ನಾಗಿ ನೆನ್ಕೊಳ್ಳಿ ಆಯ್ತಾ. ನೆನ್ಕೊಂಡ್ ನಂತರ ಇವಾಗ ನಾನು ಕಣಕ ಮಾಡ್ಕೊಳ್ಳೋದಕ್ಕೆ ಕ್ಯಾರೆಟ್ ತಗೊಂಡಿದ್ದೀನಿ. ಕ್ಯಾರೆಟ್ ಮತ್ತೆ ಬೆಲ್ಲ ತಗೊಂಡು ಇನ್ನು ಇದಕ್ಕೆ ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಂಡ್ರೆ ನಿಮ್ಗೆ ಸಾಫ್ಟ್ ಆಗಿ ಬರುತ್ತೆ ಹಿಟ್ಟು ಅನ್ನೋದಕ್ಕೋಸ್ಕರ ಚೆನ್ನಾಗಿ ನಾದಿ ಇದನ್ನ ಮುಚ್ಚಿಡೋಣ. ಇವಾಗ ನೋಡಿ ಎರಡು ಇಲ್ಲಿ ಎರಡು ಬೌಲು, ಒಂದು ಬೌಲ್ ಅಷ್ಟು ಬೆಲ್ಲ ತಗೊಂಡ್ರೆ ಎರಡು ಬೌಲ್ ಅಷ್ಟು ಕ್ಯಾರೆಟ್ ತುರಿನ ತಗೊಳ್ಬೇಕಾಗತ್ತೆ. ನಿಮ್ಗೆ ಸಿಹಿ ಇನ್ನೊಂದ್ ಸ್ವಲ್ಪ ಬೇಕು ಅಂದ್ರೆ ತಗೊಳ್ಬೋದು, ಇಲ್ಲಿ ಕರೆಕ್ಟ್ ಆಗಿ ಆಗುತ್ತೆ ಈ ಒಂದು ಮೆಜರ್ಮೆಂಟ್ ನೋಡ್ಕೊಂಡು ಮಾಡ್ಕೊಳ್ಳಿ. ಬೆಲ್ಲ ತಗೊಂಡಿದ್ದೀನಿ, ನೀವು ಆರ್ಗಾನಿಕ್ ಬೇಕಾದ್ರೂ ತಗೊಳ್ಬೋದು, ನಿಮ್ಮ ಮನೇಲಿ ಬಳಸೋ ಅಂತ ಬೆಲ್ಲ ಬೇಕಾದ್ರೂ ನೀವು ತಗೊಳ್ಬೋದು. ಇಲ್ಲಿ ಬೆಲ್ಲನ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇನೆ ಕ್ಯಾರೆಟ್ ನ ನೀವು ದಯವಿಟ್ಟು ಈ ಒಂದು ಗ್ರೇಟ್ ಮಾಡಿ ಹಾಕ್ತಿವಲ್ಲ, ಅಂದ್ರೆ ತುರ್ದು ಹಾಕ್ತಿವಲ್ಲ, ಆತರ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಚಪಾತಿನೇ ಅಂದ್ರೆ ಚಪಾತಿ ಅನ್ನೋದೇ ಯಾಕೋ ಬರ್ತಾ ಇದೆ ಬೆಳಗ್ಗೆಯಿಂದ ನಂಗೆ. ಒಬ್ಬಟ್ಟನ್ನ ಮಾಡ್ತೀವಲ್ವಾ, ಒಬ್ಬಟ್ಟು ಮಾಡ್ಬೇಕಾದ್ರೆ ಅದನ್ನ ತೆಳ್ಳಗೆ ಲಟ್ಟಿಸ್ಬೇಕು ಅಂತಂದ್ರೆ ನಿಮ್ಗೆ ಕ್ಯಾರೆಟ್ ತುರಿ ತುಂಬಾ ಒಂಥರ ಸಾಫ್ಟ್ ಆಗಿರ್ಬೇಕು. ಅದಕ್ಕೆ ಮಿಕ್ಸಿನಲ್ಲಿ ಹಾಕ್ಬಿಟ್ಟು ನೀವು ಗ್ರೈಂಡ್ ಮಾಡ್ಕೊಳ್ಳಿ ಆಯ್ತಾ. ಇದ್ರ ಜೊತೆಗೆ ಚೆನ್ನಾಗಿ ನಾವು ಹುರ್ಕೊಳ್ಬೇಕಾಗುತ್ತೆ. ಕ್ಯಾರೆಟು ಬೆಲ್ಲದ ಜೊತೆ ಸೇರಿ ಒಂದು ಪಾಕ ತರ ಆಗ್ಬೇಕು. ನೋಡಿ ಯಾವ ತರ ಆಗ್ತಾ ಇದೆ ಗೊತ್ತಾಗ್ತಾ ಇದೆ ಅಲ್ವಾ ನಿಮ್ಗೆ. ಈ ಟೈಮಲ್ಲಿ ನಾನೇನ್ ಮಾಡ್ತೀನಿ, ಒಂದೇ ಒಂದು ಏಲಕ್ಕಿನ ತಗೊಂಡು ಅದ್ರ ಜೊತೆಗೆ ತೆಂಗಿನಕಾಯಿನೂ ಹಾಕಿ ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡು ಅದನ್ನು ಕೂಡ ಅಷ್ಟೇ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ನಾವು ಕಾಯಿ ಹೋಳಿಗೆ ಮಾಡ್ತೀವಲ್ಲ, ಕಾಯಿ ಹೋಳಿಗೆ ಮಾಡ್ಬೇಕಾದ್ರೆ ಹಾಕ್ತಿವಲ್ಲ, ಅದೇ ತರನೇ ಮಾಡ್ಬೇಕಾಗತ್ತೆ. ನೀವೇನಾದ್ರೂ ಅಲ್ಲಲ್ಲಿ ಆ ಇದನ್ನ ತುರ್ದು ಹಾಕ್ತಿವಿ ಅಂತಂದ್ರೆ ಮತ್ತೆ ನಾವು ರುಬ್ಬಕ್ ಹೋಗಲ್ಲ ಅಲ್ವಾ. ಹಂಗಾಗಿ ಒಂದೇ ಸಲಿ ನೀವು ಕ್ಯಾರೆಟ್ನು ಅಷ್ಟೇನೆ ಮಿಕ್ಸಿಗೆ ಹಾಕೊಂಡ್ಬಿಡಿ. ಮಿಕ್ಸಿಗೆ ಹಾಕಿ ಇದನ್ನ ರುಬ್ಬಿ ಹಾಕೊಳ್ಳಿ ಆಯ್ತಾ. ನೀರ್ ಹಾಕ್ಬಾರ್ದು, ಆಮೇಲೆ ರುಬ್ತೀವಿ ಅಂತ ಅಂದ್ಬಿಟ್ಟು ನೀರ್ ಹಾಕೋಕ್ ಹೋಗ್ಬಿಡಿ. ಕ್ಯಾರೆಟ್ಗೂ ಹಾಕ್ಬಾರ್ದು, ತೆಂಗಿನಕಾಯಿಗೂ ಹಾಕ್ಬಾರ್ದು. ಗೊತ್ತಾಯ್ತಲ್ಲ ನಿಮ್ಗೆ. ಈ ಮೂರು ಸೇರಿ ಕ್ಯಾರೆಟು ಆಮೇಲೆ ಈ ಬೆಲ್ಲ ಆ ಕಾಯಿ ಈ ಮೂರು ಸೇರಿ ಒಂದು ಪಾಕ ತರ ಆಗುತ್ತೆ. ಅದು ಉಂಡೆ ಕಟ್ಟಕ್ ಬರ್ಬೇಕು ನಮ್ಗೆ. ನೋಡಿ ಇದನ್ನ ತಿನ್ ನೋಡಿ ಈ ಕಣ್ಕನ ಏನ್ ಸೂಪರ್ ಆಗಿದೆ ಅಂತಂದ್ರೆ ತಿಂತಾ ಇದ್ರೇನೆ ಇನ್ನೊಂದ್ ಸ್ವಲ್ಪ ತಿನ್ಬೇಕು ಅನ್ಸುತ್ತೆ, ಅಷ್ಟು ಸೂಪರ್ ಆಗಿದೆ. ಹಿಂಗೆ ಕೂಡ ಮಕ್ಳಿಗ್ ಕೊಟ್ರೆ ಹಂಗೆ ಖಾಲಿ ಮಾಡ್ಬಿಡ್ತಾರೆ ಒಬ್ಬಟ್ಟು ಮಾಡಕ್ಕಿಂತ ಮುಂಚೆನೆ. ಆ ಇದು ಸ್ಟಫಿಂಗು ಇಷ್ಟು ಚೆನ್ನಾಗಿದ್ರೆ ತುಂಬಾ ಚೆನ್ನಾಗ್ ಬರುತ್ತೆ. ನೋಡಿ ಅವಾಗಿಂದ ಕಣಕ ಅಂತ ಇದ್ದೀನಿ, ಕಣಕನೇ ಬೇರೆ, ಈ ಹೂರ್ಣನೇ ಬೇರೆ, ಏನಾಗಿದೆಯೋ ಗೊತ್ತಿಲ್ಲ ನಂಗೆ, ಒಂದಕ್ಕೊಂದು ಎಲ್ಲ ಕನ್ಫ್ಯೂಸ್ ಆಗ್ತಾ ಇದೆ ನಂಗೆ. ಇವಾಗ ನೋಡಿ ಈ ಕಣಕ ರೆಡಿ ಆಗಿದೆ ಅಲ್ವಾ. ಆ ಹೂರ್ಣನ ತಣ್ಣಗಾಗೋದಕ್ಕೆ ಪೂರ್ತಿಯಾಗಿ ಬಿಟ್ಟಿದ್ದೀನಿ. ಇವಾಗ ಈ ಒಂದು ಕಣಕನ ತಗೊಂಡು ನೀಟಾಗಿ ನಾವು ಎಷ್ಟು ಸಾಫ್ಟ್ ಆಗಿದೆ ನೋಡ್ತಾ ಇದ್ರಲ್ವಾ, ಅದಕ್ಕೆ ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಂಡ್ರೆ ನೀವ್ ಯಾವ ಹೆಂಗ್ ಬೇಕಾದ್ರೂ ಎಳಿಬೋದು ಇದನ್ನ. ಇವಾಗ ನೋಡಿ ಕೈನಲ್ಲಿ ಈ ತರ ಸ್ವಲ್ಪ ಇದ್ ಮಾಡ್ಕೊಂಡು ಆ ನಂತರ ಹೋಳ್ಗೆ ಶೀಟ್ ಬರುತ್ತಲ್ವಾ, ಅದಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಮಕ್ಕಳದು ಬೈಂಡಿಂಗ್ ಶೀಟ್ ಇರುತ್ತಲ್ಲ, ಅದ್ರಲ್ಲಿ ಸೂಪರ್ ಆಗಿ ಬರುತ್ತೆ. ಈ ತರ ಸ್ವಲ್ಪ ಕೈನಲ್ಲಿ ಈ ತರ ಆ ಲಟ್ಟಿಸ್ಕೊಳ್ಳಿ. ನಂತರ ಮಧ್ಯ ಒಂದು ಉಂಡೆನ ಮಾಡಿಟ್ಕೊಂಡು ಫಸ್ಟೇ ಈ ಒಂದು ಕಣ್ಕದು ಉಂಡೆ ಮಾಡ್ಕೊಂಬಿಡಿ ಆಯ್ತಾ. ಆ ಒಂದು ಸ್ಟಫಿಂಗ್ದುನು ಉಂಡೆಗಳನ್ನ ಮಾಡ್ಕೊಂಬಿಡಿ. ಎಷ್ಟಕ್ಕೆ ಎಷ್ಟು ಒಬ್ಬಟ್ಟಾಗುತ್ತೆ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಆ ನಂತರ ನೀವು ಲಟ್ಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ ಆಯ್ತಾ. ಇವಾಗ ನೋಡಿ ನಾನು ಯಾವ ತರ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಎಕ್ಸ್ಟ್ರಾ ಬರುತ್ತೆ ನೋಡಿ, ಅದನ್ನ ತಗೊಂಬಿಡಿ. ಅದನ್ನ ತಗೊಂಡು ಮತ್ತೆ ನೀವು ನೀಟಾಗಿ ಇಲ್ಲೆಲ್ಲಾನು ಕೂಡ ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿ ಈ ತರ ಸ್ವಲ್ಪ ಮೆತ್ತಗೆ ಈ ತರ ಇದ್ ಮಾಡ್ಬಿಟ್ಟು ಆ ನಂತರ ನೀವು ಮಕ್ಕಳದು ಬೈಂಡಿಂಗ್ ಶೀಟ್ ಬರುತ್ತಲ್ಲ, ಅದ್ರ ಮೇಲೆ ಅದನ್ನ ಮೇಲೆ ಇಟ್ಬಿಟ್ಟು ನೀಟಾಗಿ ಎಳಿಬೋದು, ಸಖತ್ತಾಗಿ ಬರುತ್ತೆ. ಕೈನಲ್ಲಿ ಬೇಕಾದ್ರೂ ಎಳಿಬೋದು. ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಅದ್ರಲ್ಲಿ ಕೂಡ ನೀವು ಲಟ್ಟಿಸ್ಕೊಳ್ಬೋದು. ಇವಾಗ ನೋಡಿ ಸ್ವಲ್ಪ ಎಣ್ಣೆ ಹಾಕೊಂಡು ಲಟ್ಟಿಸ್ತಾ ಇದ್ದೀನಿ. ಸೂಪರ್ ಅಂದ್ರೆ ಸೂಪರ್ ಆಗಿ ಬರುತ್ತೆ. ನೀವ್ ಯಾವ ಎಷ್ಟು ದೊಡ್ಡದ್ ಬೇಕಾದ್ರೂ ಮಾಡ್ಕೊಳ್ಳಿ, ಅಥವಾ ಬರಲ್ಲ ಅನ್ನೋರು ಚಿಕ್ಕ ಚಿಕ್ಕ ಒಬ್ಬಟ್ಟು ಕೂಡ ಮಾಡ್ಕೊಳ್ಳಿ. ಹೆಂಗ್ ಮಾಡಿದ್ರು ನಿಮ್ಗೆ ಎಲ್ಲೂ ಕೂಡ ಇದು ಇದಾಗಲ್ಲ. ಈ ಒಂದು ನಾನು ಹೇಳಿರುವಂತ ಮೆಷರ್ಮೆಂಟ್ ಅಲ್ಲಿ ಹಾಕಿ ಮಾಡ್ಕೊಳ್ಳಿ, ಸೂಪರ್ ಆಗಿ ಬರುತ್ತೆ. ಒಂದ್ಸಲಿ ಟ್ರೈ ಮಾಡ್ಲೇಬೇಕು ನೀವು. ಎಲ್ಲ ತರದ ಹೋಳ್ಗೆನೂ ಮಾಡ್ತೀವಿ, ಇದನ್ನು ಕೂಡ ಒಂದ್ಸಲಿ ಟ್ರೈ ಮಾಡ್ಬಿಟ್ಟು ತಿಳಿಸಿ. ಕ್ಯಾರೆಟ್ ಪಾಯಸ ಕೂಡ ಮಾಡ್ತೀವಿ, ಅದು ಕೂಡ ಸೂಪರ್ ಆಗಿರುತ್ತೆ. ಇವಾಗ ನೋಡಿ ಎಷ್ಟ್ ಚೆನ್ನಾಗಿ ಬಂದಿದೆ. ಇವಾಗ ನಿಮ್ಗೆ ಎಲ್ಲಾದ್ರೂ ಅಲ್ಲಿ ಇಲ್ಲಿ ಆ ಅಂದ್ರೆ ಲಟ್ಸೋದಕ್ ಬಂದಿಲ್ಲ ಅಂದ್ರೆ ಕೈನಲ್ಲಿ ಸ್ವಲ್ಪ ಇದ್ ಮಾಡ್ಕೊಳ್ಳಿ, ಪ್ರೆಸ್ ಮಾಡಿ. ಇವಾಗ ತವಾ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಅದ್ರ ಮೇಲೆ ಹಾಕೊಳ್ಳೋಣ. ಒನ್ ಬೈ ಒನ್ ಬೇಯಿಸ್ಕೊಂಡು ತೋರಿಸ್ತೀನಿ. ಅದ್ರ ಮೇಲೆ ಎರಡು ಸ್ಪೂನ್ ತುಪ್ಪ ಹಾಕೊಂಡು ತಿನ್ಬಿಟ್ಟು ನನಗೆ ತಿಳಿಸೋದನ್ನ ಮರಿಬೇಡಿ ಆಯ್ತಾ. ಮಕ್ಳಿಗಂತೂ ಇವಾಗ ಸಮ್ಮರ್ ಸ್ಟಾರ್ಟ್ ಆಗಿರೋದ್ರಿಂದ ಅದು ಮಾಡ್ಕೊಡು ಇದು ಮಾಡ್ಕೊಡು ಅಂತಾನೆ ಇರ್ತಾರೆ. ರಜಾ ಬೇರೆ ಬಂದಿದೆ. ಆ ಚಕ್ಲಿ ನಿಪ್ಪಟ್ಟು ಇವೆಲ್ಲ ಮಾಡ್ತಾನೆ ಇರ್ತೀನಿ. ಒಂದೊಂದ್ ದಿನ ವಿಡಿಯೋ ಮಾಡ್ಕೋತೀನಿ, ಒಂದೊಂದ್ ದಿನ ಮಾಡೋಕ್ಕಾಗಲ್ಲ. ಹಂಗಾಗಿ ಆ ನೋಡಿ ಎಷ್ಟ್ ಸಖತ್ತಾಗಿ ಬೆಂದಿದಲ್ಲ. ಈ ಆಲ್ರೆಡಿ ಅದೆಲ್ಲ ಒಳಗಡೆ ಹೂರ್ಣ ಚೆನ್ನಾಗಿ ಎಲ್ಲ ಬೆಂದಿರೋದ್ರಿಂದ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಮೇಲ್ಗಡೆ ಕಣಕ ಮಾತ್ರ ಈ ತರ ಬೆಂದ್ರೆ ಸಾಕು, ಸೂಪರ್ ಆಗಿರುತ್ತೆ ಇದು. ನೋಡಿ ತುಪ್ಪ ಹಾಕಿದೀನಿ, ಒಂದೇ ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕ್ಬಿಟ್ಟು ಮತ್ತೆ ಇನ್ನೊಂದನ್ನ ಮಾಡಿ ನಿಮ್ಗೆ ತೋರಿಸ್ತಾ ಇದೀನಿ. ಹೆಂಗ ಅನಿಸ್ತು ಹೋಳಿಗೆ ಅನ್ನೋದನ್ನ ತಿಳಿಸಿ ಆಯ್ತಾ. ನೋಡಿ ಮತ್ತೆ ಎಷ್ಟು ಇಷ್ಟ್ ಈ ತರ ಕಣಕ ಬಂದು ಸಾಫ್ಟ್ ಆಗಿರ್ಬೇಕು. ಸಾಫ್ಟ್ ಆಗಿರ್ಬೇಕು ಅಂತಂದ್ರೆ ಚೆನ್ನಾಗಿ ನಾದಿರ್ಬೇಕು, ಇನ್ನೊಂದು ಚೆನ್ನಾಗಿ ನೆಂದಿರ್ಬೇಕು. ಇಮಿಡಿಯೇಟ್ ನಾವು ಇವಾಗೆ ಮಾಡಿ ಇವಾಗೆ ಅದನ್ನ ಕಲಸಿ ಇವಾಗೆ ಮಾಡೋದಕ್ಕಂತೂ ಬರೋದೇ ಇಲ್ಲ. ಕಣಕ ಯಾವಾಗ್ಲೂ ನಾದಿರ್ಬೇಕು ಮತ್ತೆ ಚೆನ್ನಾಗಿ ನೆಂದಿರ್ಬೇಕು. ಅವಾಗ್ಲೇನೆ ನಿಮ್ಗೆ ಆ ಒಂದು ಒಬ್ಬಟ್ಟು ಯಾವುದೇ ಹೋಳಿಗೆ ಮಾಡಿದ್ರು ಒಬ್ಬಟ್ಟು ಚೆನ್ನಾಗ್ ಬರ್ಬೇಕಂದ್ರೆ ಈ ಟಿಪ್ಸ್ನ ಫಾಲೋ ಮಾಡಿ ಆಯ್ತಾ. ನೋಡಿ ಇವಾಗ ಇನ್ನೊಂದನ್ನ ತೋರಿಸ್ತಾ ಇದ್ದೀನಿ. ಈ ತರ ಎಕ್ಸ್ಟ್ರಾ ಇರೋದನ್ನ ತೆಗೆಯೋದು, ಇದನ್ನ ಕ್ಲೋಸ್ ಮಾಡ್ಬಿಟ್ಟು ಸ್ವಲ್ಪ ಅಲ್ಲೇ ಪ್ರೆಸ್ ಮಾಡಿ ಅನಂತರ ನಿಮ್ಗೆ ಎಷ್ಟು ಅಗಲ ಬೇಕು, ತೆಳ್ಳಗ್ ಬೇಕಾ, ಸ್ವಲ್ಪ ಇದಾಗ್ಬೇಕಾ ನೋಡ್ಕೊಂಡು ಮಾಡ್ಕೊಳ್ಳೋದು ಅಷ್ಟೇನೆ. ಎಷ್ಟು ಸೂಪರ್ ಆಗಿ ಬರುತ್ತಲ್ವಾ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ನಿಮ್ಗೆ ಯಾವ್ಯಾವ ಥರ ರೆಸಿಪಿ ಬೇಕು ಅಂತ ತಿಳಿಸಿ. ನನಗೆ ಗೊತ್ತಿಲ್ಲ ಅಂದ್ರೆ ನಮ್ಮ ಅಮ್ಮನ ಕೇಳ್ಕೊತೀನಿ. ಎಲ್ಲ ಗೊತ್ತಿದೆ ಅಂತ ನಾನಂತೂ ಹೇಳಲ್ಲ, ಯಾಕೆಂದ್ರೆ ಇನ್ನ ಕಲಿಯೋದು ಇದ್ದಿದ್ದೆ. ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಎಷ್ಟೋ ರೆಸಿಪಿಗಳನ್ನ ನಾನು ಅವ್ರಿವ್ರ ಹತ್ರ ಕೇಳಿ ತಿಳ್ಕೊಂಡಿದ್ದೀನಿ, ಅವ್ರಿವ್ರ ಹತ್ರ ಅಂದ್ರೆ ನೋಡಿ ತಿಳ್ಕೊಂಡಿದ್ದೀನಿ. ಆ ಹಂಗಾಗಿ ನಿಮ್ಗೆ ಯಾವ ಥರ ರೆಸಿಪಿ ಇಷ್ಟ ಅಂತ ಅನ್ನೋದನ್ನ ತಿಳಿಸಿ ಆಯ್ತಾ. ಆಮೇಲೆ ಸಿರಿಧಾನ್ಯನ ಯೂಸ್ ಮಾಡೋದನ್ನ ಮರಿಬೇಡಿ. ಎಲ್ಲರೂ ವಾರದಲ್ಲಿ ಒಮ್ಮೆ ಆದ್ರೂ ನೀವು ಸಿರಿಧಾನ್ಯನ ಬಳಸಿ, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಚಿಕ್ಕ ಮಕ್ಳಿಂದ ದೊಡ್ಡೋರ್ ತನಕ ಯಾರ್ ಬೇಕಾದ್ರೂ ಬಳಸ್ಬೋದು. ಹೋಳ್ಗೆ ನೋಡ್ತಾ ಇದ್ರಲ್ಲ, ಎಷ್ಟು ಸೂಪರ್ ಆಗಿದೆ. ತಿನ್ ನಿಮ್ ಬಾಯಲ್ಲೂ ನೀರ್ ಬರ್ತಾ ಇದ್ಯಾ, ತಿನ್ಬೇಕು ಅನ್ಸ್ತಾ ಇದ್ಯಾ? ಖಂಡಿತವಾಗ್ಲೂ ಒಂದ್ ಎರಡು ಕ್ಯಾರೆಟ್ ತಗೊಳ್ಳಿ. ಎರಡು ಕ್ಯಾರೆಟ್ ತಗೊಂಡ್ ಮಾಡ್ಬಿಟ್ಟು ನಂಗೆ ತಿಳಿಸಿ ಆಯ್ತಾ. Okay, thank you.